ನಾನು ಆಗ್ಲೇ ವಿಡಿಯೋ ಹೇಳ್ದಂಗೆ ನಾನು ನಿನ್ನೆ ಒಂದು ಶಿವರಾತ್ರಿ ಎಪಿಸೋಡ್ ಮಾಡಿ ಹಾಕ್ಬೇಕು ಅಂತ ಇತ್ತು ಆಗ್ಲಿಲ್ಲ ಅದಕ್ಕೆ ಅಟ್ಲೀಸ್ಟ್ ಶಿವನ್ ಮೇಲೆ ಒಂದು ಹಾಡಾರಿ ಹಾಡಿ ಪ್ರಯತ್ನ ಮಾಡೋಣ ಅಂತ ಅದೊಂದು ಪ್ರಯತ್ನ ಪಟ್ಟಿನಿ ವಯಸ್ ಸರಿ ಇಲ್ಲ ಯಾರು ತಪ್ಪು ಹೋಗ್ಬೇಡ್ರಿ ಬೈಬೇಡ್ರಿ しばりんがなりすてひんがいめのいないなまかいやがいやルにしたらおるりしたらなりすぎばらしワシばしばしワシ

হরা হর হর হরা হর হর হরা হর হর শিব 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 শিবনে হরা হর হর হরা হর হর হরা হর হরণে ষিলিঙ্গা নী

希瓦希瓦希瓦尼，哈拉哈拉哈拉哈拉，哈拉哈拉哈拉尼，呐。No. ka olutiyako shugaban ka na tuwari damuwa shugaba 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 shiva, shugaba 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 n'ihu hara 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 n'ihu ta nleta kagharu masu tipa da ಸರಿಗಮ್ಮಪ್ಪ ಶಿವಾನಿ ಅನ್ನೋರ್ ಹಾಡಿದ್ರಲ್ಲ ಅವರು ಐಸೊಳಗ ಮಸ್ತ್ ಇತ್ತು ನಡಿಯೋ ಗುಡಿ ಬಂದು ಎಷ್ಟೋ ತಾಯ್ತು ಮತ್ ಅತ್ತಿಯರು ಒದ್ರಾಡ್ ಕುಂದಿರ್ತಾರ ಹೋಗು ನಡಿ ಏ ಹಂಗೆ ಒದ್ರಾಡು ಬಿದ್ದಿತಿ ಬಿಡಕ್ಕ ಇಲ್ಲಿ ಬಂದ್ ಕುಂತ್ರ ಒಂದ್ ಸ್ವಲ್ಪ ಮನ್ಷಕ್ ಶಾಂತ ಅನಿಸ್ತೈತಿ ಮನ್ಯಾಗ ಹೋದ್ರ ಬರ ಅದೇ ರಾಗ ಅದೇ ಹಾಡು ಬೇರೆ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಬೇರೆ